ನಮಸ್ಕಾರ, ಎನ್ ಪ್ಲಸ್ ನ್ಯೂಸ್ಗೆ ಸ್ವಾಗತ. ಮಾಜಿ ಶಾಸಕರಾದ GS Gaddadevaramath ಅವರು ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ತಮ್ಮ ಪುತ್ರರಾದ ಆನಂದಸ್ವಾಮಿ ಗಡ್ಡದೇವರಮಠ ಅವರ ಪರವಾಗಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಈ ದೇಶದ ಭವಿಷ್ಯವನ್ನು ಬದಲಾಯಿಸುವ ಶಕ್ತಿ ಯುವಕರಲ್ಲಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಯುವಕರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗುತ್ತಿದ್ದು, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅದನ್ನು ಸಾಬೀತುಪಡಿಸಬೇಕು ಎಂದು ತಿಳಿಸಿದರು.
ದೇಶದ ಭವಿಷ್ಯ
ಭಾರತ ದೇಶವು ಅನೇಕ ಸಂಪ್ರದಾಯ, ಉಡುಗೆ ತೊಡುಗೆ, ಭಾಷೆಯನ್ನು ಹೊಂದಿದ್ದರೂ ಏಕತೆಯಲ್ಲಿ ಐಕ್ಯತೆಯನ್ನು ಹೊಂದಿದೆ.
ಅನೇಕ ಭಾಷೆಗಳನ್ನು
ಹಾಗಾಗಿ ಈ ದೇಶದ ಇಂದಿನ ಯುವಕರೇ ಮುಂದಿನ ನಾಯಕರು ಎಂದು ತಿಳಿಸಿದರು.
ಬಯಸುವ ಬಗ್ಗೆ
N plus news, Lakshmeshwar.
ದೇಶ ಅಂತೂ ಏನೇನೋ ಬದಲಾವಣೆಯನ್ನು ಬಯಸ್ತಾ ಇದೆ ಅನ್ನೋದು ಬಹುತೇಕ ಇವತ್ತಿನ ದಿನಮಾನದಲ್ಲಿ ಕೂಡುತ್ತಿರುವಂತಹ ಜನಸಂಖ್ಯೆ, TV ಮಾಧ್ಯಮಗಳಲ್ಲಿ ಪ್ರಸಾರವಾಗುತ್ತಿರುವಂಥ ವಿಚಾರಗಳು, ಇದನ್ನು ನೋಡಿದರೆ ಶ್ರೀಸಾಮಾನ್ಯನಿಗೆ ಕಾಣಿಸ್ತಾ ಇದೆ. ಆ ದಿಶೆಯಲ್ಲಿ ಇದು ಬಹಳ ಅರ್ಥಪೂರ್ಣವಾದಂಥ ಚುನಾವಣೆ ಅನ್ನೋದಕ್ಕೆ ಕಾರಣ ಇಷ್ಟ, ಇದು ದೇಶದ ಭವಿಷ್ಯವನ್ನು ಬರೆಯುವಂಥ, ಇತಿಹಾಸವನ್ನು ನಿರ್ಮಾಣ ಮಾಡುವಂಥ ಚುನಾವಣೆ. ನಾವೇನೋ ಒಬ್ಬ ಪಕ್ಷದ ಅಭ್ಯರ್ಥಿಯಾಗಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ನಿಂತಿದ್ದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಅಂತ ಹೇಳಿದ್ರು. ಆದರೆ ಚುನಾವಣೆ ಕಾಂಗ್ರೆಸ್ ಪಕ್ಷ ಹಾಗೂ BJPಗೆ ಅಷ್ಟೇ ಅಲ್ಲ, ದೇಶ ಎದುರಿಸುತ್ತಿರುವ ಈ ಸಮಸ್ಯೆಗಳನ್ನು ನೋಡಿದರೆ ಭವಿಷ್ಯ ಬೇಕೋ ಭವಿಷ್ಯ ಬೇಡ, ಸಂವಿಧಾನ ಬೇಕೋ ಸಂವಿಧಾನ ಬೇಡ. ಯಾಕಂದರೆ ದೇಶದ ಪವಿತ್ರವಾದಂಥ ಸಂವಿಧಾನ ನಮ್ಮ ಸಂವಿಧಾನ. ಈ ಸಂವಿಧಾನವನ್ನೇ ತಿರುಚುವಂಥ ಅನೇಕ ವಿಚಾರಗಳನ್ನು ಇವತ್ತ ಆಡಳಿತ ಮಾಡುವಂಥ, ಲೋಕಸಭೆಯಲ್ಲಿ ಆಡಳಿತ ಮಾಡುತ್ತಿರುವಂಥ ಈ ಪಕ್ಷದವರು, ವಿರೋಧ ಪಕ್ಷದವರು ಮಾಡ್ತಾ ಇದ್ದಾರೆ. ಅದನ್ನು ನೋಡಿದರೆ ಜನ ಕಂಗಾಲಾಗಿದ್ದಾರೆ. ಅದಕ್ಕೆ ಏನೆಲ್ಲ ಹೊಸದನ್ನು ಬಯಸ್ತಾರೆ. ಆ ದಿಶೆಯಲ್ಲಿ ನಾವಂತರೂ ಈ ವಿಚಾರದಲ್ಲಿ ಮಾತಾಡಲಿಕ್ಕೆ ನಾವು ಸಣ್ಣರ.